ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಶ್ರೀ ರಾಜನಹಳ್ಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದಲ್ಲಿ ಇದೇ ತಿಂಗಳು ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ಏಳನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಲಿದೆ ಎಂದು ಜಾತ್ರಾ ಉತ್ಸವ ಸಮಿತಿ ಅಧ್ಯಕ್ಷರು ಹಾಗೂ ಜಗಳೂರು ಕ್ಷೇತ್ರದ ಶಾಸಕರಾದ ಚಿಕ್ಕಮಟ್ಟಿ ಬಿ ದೇವೇಂದ್ರಪ್ಪ ಪತ್ರಿಕಾಗೋಷ್ಠಿಯಲ್ಲಿ ಕರೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಜಾತ್ರಾ ಉತ್ಸವ ಸಮಿತಿ ಸಂಚಾಲಕರಾದ ಶ್ರೀನಿವಾಸ್ ದಾಸ್ ಕರಿಯಪ್ಪರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಸ್ಥಾಪನೆಯಾಗಿ ಇಪ್ಪತ್ತೇಳು ವರ್ಷಕ್ಕೆ ಕಾಲಿಟ್ಟಿದೆ. ಈ ಮಠದ ಮೂಲ ಪುರುಷರಾಗಿರ್ತಕ್ಕಂಥ ಪುಣ್ಯಾನಂದ ಪುರಿ ಮಹಾಸ್ವಾಮೀಜಿಯವರು ಲಿಂಗೈಕ್ಯರಾಗಿ ಹದಿನೆಂಟು ವರ್ಷದ ಪುಣ್ಯಾರಾಧನೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ತೆರವಾಗಿರ್ತಕ್ಕಂಥ ಪೀಠಾಧಿಪತಿಗಳು ಆಗಿರ್ತಕ್ಕಂಥ ಪ್ರಸಾನಂದ ಮಹಾಸ್ವಾಮೀಜಿಯವರು ಪಟ್ಟಾಭಿಷೇಕ ಆಗಿಬಿಟ್ಟು ಹದಿನೇಳು ವರ್ಷ. ಈ ಎಲ್ಲ ಹಿನ್ನೆಲೆಯಿಂದ ಈ ಒಂದು ಜಾತ್ರೆ ಮಹೋತ್ಸವ ನಡೀತಾ ಇದೆ. ಇದು ಏಳನೇ ಜಾತ್ರೆ. ಪ್ರತಿ ವರ್ಷ ಜಾತ್ರೆಗೆ ಒಬ್ಬರ ನೂತನವಾಗಿ ಅಧ್ಯಕ್ಷರು ಮತ್ತು ಸಂಚಾಲಕರನ್ನು ನೇಮಕ ಮಾಡೋಂಥದ್ದು ಪಾರಂಪರಿಕವಾಗಿ ನಡ್ಕೊಂಡು ಬಂದಿದೆ. ಹಾಗಾಗಿ ಈ ವರ್ಷದ ಅಧ್ಯಕ್ಷರಾಗಿ ಜಗಳೂರಿಗೆ ಎರಡನೇ ಬಾರಿ ಅವಕಾಶ ಸಿಕ್ಕಿರೋದು ನಮ್ಮ ಜಗಳೂರು ಜನತೆಯ ಒಂದು ಸೌಭಾಗ್ಯ ಅಂತ ಹೇಳಕ್ ಬಯಸ್ತೀನಿ. ಹಿಂದಿದ್ದ ಶಾಸಕರಾಗಿರ್ತಕ್ಕಂಥ ಎಸ್ ವಿ ರಾಮಚಂದ್ರಪ್ಪನವರು ಮೊದಲನೇ ಬಾರಿ, ನಾನು ಈ ಬಾರಿ ಆಯ್ಕೆ. ಹಾಗಾಗಿ ನನ್ನನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದಂಥ ಎಲ್ಲ ಟ್ರಸ್ಟಿಗಳು, ಏನು ಧರ್ಮದರ್ಶಿಗಳಿರ್ತಾರೋ ಪರಮ ಪೂಜ್ಯರು ಮತ್ತು ಎಲ್ಲ ಸಮಾಜದ, ನಮ್ಮ ರಾಜ್ಯದ ಎಲ್ಲ ಸಮಾಜದ ನಮ್ಮ ಮುಖಂಡರುಗಳಿಗೆ ಧನ್ಯವಾದವನ್ನು ಹೇಳಕ್ ಬಯಸ್ತೀನಿ. ಅದೇ ರೀತಿ ನನಗೆ ಸಂಚಾಲಕರು ಒಳ್ಳೆಯ ಯುವಕರು, ಉತ್ಸಾಹಿಗಳು, ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಒಂದು ವ್ಯಕ್ತಿಗಳಾಗಿರೋದ್ರಿಂದ ದೊಡ್ಡ ಶಕ್ತಿ ಇದೆ. ಹಾಗಾಗಿ ಅಂಥ ಸಂಚಾಲಕರು ನಾವಿಬ್ಬರು ಜೋಡಿಗೂಡಿ ಈಗಾಗಲೇ ಬಹುತೇಕವಾಗಿ ಎಲ್ಲ ಇನ್ವಿಟೇಷನ್ನ ತಲುಪಿಸಾಗಿದೆ. ಯಾರಿಗೆ ಅಂತ ಹೇಳಿದರೆ ಆ ಕಾಲಘಟ್ಟಕ್ಕಿರ್ತಕ್ಕಂಥ ಸರ್ಕಾರ, ಅದ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಅದೇ ರೀತಿಯಾಗಿ ಎಲ್ಲ ಸಚಿವ ಸಂಪುಟದ ಸಚಿವರುಗಳಿರ್ಬೋದು ಮತ್ತು ಶಾಸಕ ಮಹನೀಯರಿರ್ಬೋದು. ಅದೇ ರೀತಿ ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿನೂ ಸಮಾಜದ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಲ್ಲಿನೂ ಸಮಾಜದ ಶಾಸಕರಿದ್ದಾರೆ, ಅವರ ಹಿಂದೆ ಸಚಿವರಾಗಿರ್ತಕ್ಕಂಥವರು ಇದ್ದಾರೆ. ಹಾಗಾಗಿ ಇದಕ್ಕೆ ನಾವು ಪಕ್ಷಾತೀತವಾಗಿ ಕೇವಲ ಒಂದೇ ಜಾತಿಯ ಶಾಸಕರು ಸಚಿವರನ್ನು ಕರೆದ ಎಲ್ಲ ಒಂದು ಏನು ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಹೇಳಿದ ರೀತಿಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ರೀತಿಯಲ್ಲಿ ಇವೆಲ್ಲವನ್ನೂ ಒಂದು ವೇದಿಕೆಯಲ್ಲಿ ತರುವಂಥ ಕೆಲಸ ಶ್ರೀಮಠ ಮಾಡ್ತಾ ಇದೆ. ಈ ಎರಡು ದಿನ ಕಾರ್ಯಕ್ರಮ ಏನೇನಿರ್ತದೆ ಅಂತ ಹೇಳಿದರೆ, ಈಗಾಗಲೇ ಸೂಕ್ಷ್ಮ ವಿಚಾರಗಳನ್ನು ನಮ್ಮ ಸಂಚಾಲಕರು ತಮಗೆ ತಿಳಿಪಡಿಸಿದ್ದಾರೆ. ಇಲ್ಲಿ ತೇರಿರ್ತದೆ, ಜನ ಬಂದಿರ್ತಾರೆ, ಲಕ್ಷಗಟ್ಟಲೆ ಜನ ಇರ್ತಾರೆ. ರಾಜ್ಯದಲ್ಲಿನೇ ಈ ಜನಸಂಖ್ಯೆ ನಾಲ್ಕನೇ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಸಮಾಜ, ಜನಾಂಗ. ಹಾಗಾಗಿ ಇಲ್ಲಿ ಲಕ್ಷಗಟ್ಟಲೆ ಜನ ಬರ್ತಾರೆ, ಎರಡು ದಿನ ಸೇರ್ತಾರೆ. ಹಾಗಾಗಿ ಇದಕ್ಕೆ ಪೂರ್ವಭಾವಿಯಾಗಿ ಒಂದು ಜಿಲ್ಲಾಡಳಿತದ ಎಲ್ಲ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಸಿ ಒ ಇವನ್ನೆಲ್ಲರನ್ನ ಇವರ ಸಮ್ಮುಖದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಅನುಷ್ಠಾನಾಧಿಕಾರಿಗಳ ಸಭೆಯನ್ನು ಈ ಹಿಂದೆ ಕರೆದಾಗಿದೆ, ತಮ್ಮ ಗಮನದಲ್ಲಿ ಇದೆ. ಹಾಗಾಗಿ ಇಲ್ಲಿ ಅನೇಕ ಮೂಲಭೂತ ಸಮಸ್ಯೆಗಳಿರ್ಬೋದು, ಕಾನೂನು ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಬಂದಿರತಕ್ಕಂಥ ಜನಕ್ಕೆ ಸಾರಿಗೆ ವ್ಯವಸ್ಥೆಯಿಂದ ಹಿಡಿದು ಆರೋಗ್ಯದ ವ್ಯವಸ್ಥೆಯಿಂದ ಹಿಡಿದು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗದ ರೀತಿಯಲ್ಲಿ ಮುಂಜಾಗ್ರತವಾಗಿ ಏನೇನು ಬೇಕೋ ಅದಕ್ಕೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ವಿ. ಕಾರಣ, ಹಿಂದೆ ಆಗಿರ್ತಕ್ಕಂಥ ಕೆಲವು ಸಮಸ್ಯೆಗಳು ಮುಂದಿನ ಒಂದು ಕಾರ್ಯಕ್ರಮಕ್ಕೆ ದಾರಿದೀಪ ಆಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಡೆಯುವುದು ಮತ್ತೆ ಎಡಬಾರ್ದು ಅನ್ನೋ ರೀತಿಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾದರೆ ಅವೆಲ್ಲ ಸರಿಪಡಿಸ್ಕೊಂಡು ವ್ಯವಸ್ಥಿತವಾಗಿ ಇವತ್ತು ಪ್ರತಿಯೊಂದು ಸಮಾಜ ಒಂದು ನವನಾಗರಿಕತೆ ಮುಂದೆ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಈ ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ತೇರಿರ್ತದೆ, ಜಾತ್ರೆ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋಂಥದ್ದು ಮೌಢ್ಯತೆ ಇರ್ತದೆ, ಅಂಧಕಾರ ಇರ್ತದೆ, ಮೂಢನಂಬಿಕೆ ಇರ್ತದೆ. ಆದರೆ ಅವು ಯಾವೂ ಇಲ್ಲಿರೋದಿಲ್ಲ. ಇಲ್ಲಿರೋದೇನು ಅಂದರೆ ಮೊದಲು ಶಿಕ್ಷಣಕ್ಕೆ ಒತ್ತು ಕೊಡೋಂಥದ್ದು, ಹಾಗಾಗಿ ಜಾಗೃತಿ ಮೂಡಿಸುವಂಥದ್ದು. ಅಂಬೇಡ್ಕರ್ ಹೇಳೋ ರೀತಿಯಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ. ಈ ಶಿಕ್ಷಣ, ಈ ಸಂಘಟನೆ, ಹೋರಾಟಗಳು ಯಾರ ಮೇಲೆ ಇದಾವೆ ಅಂತ ಹೇಳಿದ್ರೆ, ಯಾವುದೇ ಒಂದು ಅನ್ಯ ಸಮಾಜದ ಅನ್ಯ ಕೋಮಿನ ಮೇಲೆ ಇರ್ತಕ್ಕಂಥ ಹೋರಾಟ ಸಂಘರ್ಷಣೆಗಳಲ್ಲ. ಇದು ಏನೇ ಇದ್ರೂ ಇದು ನಮ್ಮ ಹಕ್ಕುಗಳನ್ನು ಸಂವಿಧಾನಾತ್ಮಕವಾಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಆಯಾ ಸಮಾಜಕ್ಕೆ ಸಿಗ್ತಕ್ಕಂಥ ಹಕ್ಕುಗಳಿಗೆ ಹೋರಾಟ ನಡೆಯುವಂಥದ್ದು ಇವತ್ತೆಲ್ಲರೂ ನಮ್ಮ ಕಣ್ಣು ಮುಂದಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ತಮ್ಮ ಮೂಲಭೂತ ಹಕ್ಕುಗಳನ್ನು, ಫಂಡಮೆಂಟಲ್ ರೈಟ್ಸ್ ಅಂಡ್ ಡ್ಯೂಟೀಸ್ ಅಂತ ಹೇಳ್ತೀವಿ. ಹಾಗಾಗಿ ರೈಟ್ಸ್ ಪಡೆಯೋದಕ್ಕೆ ನಮಗೆ ಏನು ಅವಕಾಶ ಇದೆಯೋ ಆ ಚೌಕಟ್ಟಿನಲ್ಲಿ ಪಡೆಯೋದಕ್ಕೆ ಹೋರಾಟವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಸುಮ್ಮನಿದ್ರೆ ಯಾರೂ ಕೊಡೋದಿಲ್ಲ. ಹಾಗಾಗಿ ಇದಕ್ಕೆ ಶಿಕ್ಷಣ ಭಾಳ ಅಗತ್ಯತೆ. ಅದಾದಮೇಲೆ ಹೋರಾಟ ಸಂಘಟನೆ ಮುಖಾಂತರ ನಾವು ಪಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಬಹುತೇಕವಾಗಿ ಈ ನಮ್ಮ ಸಮಾಜಗಳೆಲ್ಲ ಟ್ರೈಬಲ್ಸ್, ಆಮೇಲೆ ಕಾಸ್ಟು, ಇವೆಲ್ಲ ಏನಾಗಿದೆ ಅಂದರೆ ಭಾಳ ಹಿಂದುಳಿದಿರೋಂಥವು. ಅವು ಮುಖ್ಯವಾಹಿನಿಗೆ ಬರಬೇಕಾದ್ರೆ, ಮುಂದುವರೆದ ಸಮಾಜದ ಒಂದು ಲೈನಿಗೆ ನಾವು ಬರಬೇಕಾದ್ರೆ ಶಿಕ್ಷಣ ಬೇಕಾಗ್ತದೆ. ಜೊತೆಗೆ ಅವ್ರನ್ನ ಜಾಗೃತಿ ಮೂಡಿಸ್ಬೇಕಾಗ್ತದೆ. ಹಾಗಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವರು ಮುಂದೆ ಬರಬೇಕಾದ್ರೆ ಜಾಗೃತಿ ಮೂಡಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಮಗೊಂದು ವಾಣಿ ನೆನಪಾಗ್ತದೆ. ಏನು ಅಂತ ಹೇಳಿದ್ರೆ, ಜಾಗೃತವಾದ ಸಮಾಜಗಳು ಜೀವಂತವಾಗಿರ್ತವೆ, ಜಾಗೃತಿ ಇಲ್ಲದ ಸಮಾಜಗಳು ಸಮಾಧಿ ಆಗ್ತವೆ ಅನ್ನೋಂಥ ಮಾತುಗಳನ್ನು ನಾವು ಕೇಳಿದ್ವು. ಹಾಗಾಗಿ ನಾವು ಬದುಕಿದೀವಿ ಅಂತ ಇರಬೇಕಾದ್ರೆ ಧ್ವನಿ ಎತ್ತಬೇಕಾಗ್ತದೆ.
ಶಾಸಕರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನನ್ನ ಸಂಚಾಲಕರನ್ನಾಗಿ ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಸೇರಿ ಆಯ್ಕೆ ಮಾಡಿದ್ದಾರೆ. ಏಳನೇ ತಾರೀಕು, ಎಂಟನೇ ತಾರೀಕು ರಾಜನಹಳ್ಳಿಯ ವಾಲ್ಮೀಕಿ ಜಾತ್ರೆ ಪ್ರಾರಂಭವಾಗುತ್ತೆ. ಅಂದು ಶಾಸಕರಾಗಿರ್ತಕ್ಕಂಥ ಹರೀಶ್ ಅವರು ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಪ್ರಾರಂಭವಾಗುತ್ತೆ. ಅಧ್ಯಕ್ಷತೆಯನ್ನು ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಂದ್ರಣ್ಣ ವಹಿಸಿದ್ದಾರೆ. ವಿವಿಧ ಏಳನೇ ತಾರೀಕು ವಿವಿಧ ರೀತಿಯ ಕಾರ್ಯಕ್ರಮಗಳು, ಮಹಿಳಾ ಗೋಷ್ಠಿ ಮತ್ತು ಎಲ್ಲ ಸರ್ಕಾರಿ ನೌಕರರ ಒಂದು ಗೋಷ್ಠಿಯನ್ನು ಕೂಡ ನಾವು ಹಮ್ಮಿಕೊಂಡಿದ್ವಿ. ಎಂಟನೇ ತಾರೀಕು ಎಲ್ಲ ಪಕ್ಷದ ಸರ್ವ ಪಕ್ಷದ ನಾಯಕರು ಕೂಡ ಆಗಮಿಸಿದ್ದು, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ವಿರೋಧ ಪಕ್ಷ ನಾಯಕ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು, ಸತೀಶ್ ಜಾರಕಿಹೊಳಿ ಅವರು ಹಾಗೂ ಎಲ್ಲ ಪಕ್ಷದ ಮುಖಂಡರು ಕೂಡ ಅವತ್ತು, ಎಲ್ಲ ಸಚಿವರು ಕೂಡ ಬ ಕರ್ನಾಟಕ ಸರ್ಕಾರ ಸಚಿವರು ಕೂಡ ಅವತ್ತು ಆಗಮಿಸಲಿದ್ದಾರೆ. ಇದು ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ. ದೇವೇಂದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿಗಳ ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ವಿಷಯ ನಾನು ಕೇಳಿಲ್ಲ, ಅಧ್ಯಕ್ಷರು ಮಾತನಾಡಲಿದ್ದಾರೆ. ಎಂಟನೇ ತಾರೀಕು ಇವತ್ತು ವಾಲ್ಮೀಕಿ ಜಾತ್ರೆ ಜನಜಾಗೃತಿಗೋಸ್ಕರ ಮಾಡ್ತಕ್ಕಂಥ ಒಂದು ಜಾತ್ರೆ. ಆರು ವರ್ಷಗಳ ಕಾಲ ಎಲ್ಲರೂ ಕೂಡ ಸೇರಿ ಕರ್ನಾಟಕ.